ಇಲ್ಲಿ ಕಪ್ಪಲಿಗೆ ಮೇಲೆ ಒಂದು ವೃತ್ತ ಹಾಕಿದ್ದೀನಿ. ಆ ವೃತ್ತದ ಒಳಗಡೆ ಒಂದು ಸಣ್ಣ ವೃತ್ತ ಹಾಕಿ ಅದರೊಳಗೊಂದು ಅಕ್ಷರನ ಇಟ್ಟಿದ್ದೀನಿ. ಈ ವೃತ್ತವನ್ನು ಎಂಟು ಸಂಭಾಗ ಮಾಡಿ ಗೆರೆ ಎಳೆದಿದ್ದೀನಿ. ಈಗ ಆ ಗೆರೆಯ ಹೊರಗಡೆ ಒಂದೊಂದು ಗೆರೆ ತಾಲು ಎರಡು ಅಕ್ಷರ ಎರಡು ಅಕ್ಷರ ಜೋಡಿಸ್ಕೊಂಬರ್ಬೇಕು ನೀನು. ಆ ಜೋಡಿಸ್ತಕ್ಕ ಅಕ್ಷ ಅಕ್ಷರಗಳಿಲ್ಲವೇ ನಾನು ಹೇಳಿದ ಪದದ ಅಕ್ಷರಗಳನ್ನ ತಗೊಂಡು ಜೋಡಿಸಪ್ಪ. ಮೊದಲನೇದು ಗೌಣದ, ಗೌರಿಗೆ, ಗೌಡರು, ಗೌರವ, ಗೌಳಿಗ, ಗೌಡತಿ, ಗೌತಮ, ಗೌತಮಿ. ವೆರಿ ಗುಡ್, ಸೂಪರ್ ಜೋಡಿಸಿದೀಯ. ಭಾಳ ಚೆಂದಾಗಿ ಅರ್ಥ ಮಾಡ್ಕೊಂಡು ಪದಗಳನ್ನ ಆಯಾ ಜಾಗಕ್ಕೆ ಇಟ್ಟು ಅಪ್ಪ ಎಂಟು ಪದಗಳನ್ನ ಮಾಡಿದೀಯ. ಅದಕ್ಕೋಸ್ಕರ ನಾನು ನಿನಗೆ ಟ್ರಿಪಲ್ thanks ಹೇಳ್ತಾ ಇದ್ದೀನಿ. Thanks, thanks, thanks.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನೆಗಳು ಹೇಳಪ್ಪ.
ವಂದನೆಗಳು. ಹೋಗಿ ಬರುತ್ತೇನೆ.
ಬಾಯ್ ಬಾರಪ್ಪ, ದೇವ್ರು ಒಳ್ಳೇದು ಮಾಡಲಿ.